ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಇಲ್ಲಿಗೆ ಬಂದಾಗಲಿಂದ ಒಂದು ಸ್ವಲ್ಪ ಇಲ್ಲಿ ಫುಡ್ಡು ಟೇಸ್ಟ್ ಮಾಡಿದ್ದೀವಿ. ಜಾಸ್ತಿ ನಮ್ಮ ಇಂಡಿಯನ್ ಫುಡ್ನೇ ತಿನ್ನೋಕ್ಕೆ ಪ್ರಿಫರ್ ಮಾಡೋದ್ರಿಂದ ನಮ್ಮ ಮಕ್ಕಳು ಗೂಗಲಲ್ಲಿ ಸರ್ಚ್ ಮಾಡಿ ಯಾವ ಕಡೆ ಜಾಸ್ತಿ ರೇಟಿಂಗ್ ಇರುತ್ತೆ ಅಂಥ ಕಡೆಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫುಡ್ಡು ಅಷ್ಟೇ ತುಂಬ ಚೆನ್ನಾಗಿತ್ತು ಅವ್ರು ಕರ್ಕೊಂಡೋಗಿದ್ದ ಕಡೆ ಎಲ್ಲ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಇಂಡಿಯಾ ಟು US ಅಂತ ಪ್ಲೇಲಿಸ್ಟ್ ಮಾಡಿ ಇಲ್ಲಿಗೆ ಬಂದಾಗಲಿಂದ ವೀಡಿಯೋಗಳನ್ನ ಆ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಫ್ರೀ ಆಗಿದ್ದಾಗ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಂಗೆ ಒಂದು ಥಮ್ಸಪ್ ಕೊಡಿ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸ್ಬೋದು ಅಂತಂದರೆ ತಿಳಿಸಿ. ನೋಡಿ, ಹೆಸರೇ ಹೇಳ್ದಂಗೆ ಇದು ಸಾಪಾಡು ಅನ್ನೋ ಒಂದು ಪ್ಲೇಸ್ಗೆ ಕರ್ಕೊಂಡೋಗಿದ್ರು. ಸಾಪಾಡು ಅಂದರೆ ತಮಿಳ್ ಲ್ಯಾಂಗ್ವೇಜಲ್ಲಿ ಊಟ ಅಂತ ಅರ್ಥ ಅಲ್ವಾ? ಹಾಗೇನೆ ತಮಿಳ್ನಾಡವ್ರದ್ದೇ ಇದಿರಬೇಕು ಮೋಸ್ಟ್ಲಿ. ಯಾಕೆಂದರೆ ಫುಡ್ ಟೇಸ್ಟ್ ಮಾಡಿದಾಗ ಕೂಡ ಅದೇ, ನಾವು ಅಲ್ಲಿ ಹೆಂಗೆ ತಮಿಳ್ನಾಡು ಫುಡ್ನ ಟೇಸ್ಟ್ ಮಾಡ್ತೀವೋ ಅದೇ ಥರ ಸ್ವಲ್ಪ ಟೇಸ್ಟ್ ಇತ್ತು. ಕೆಲವೊಂದು ಈ ಸಣ್ಣ ಈರುಳ್ಳಿ ಗೊಜ್ಜಾಗಿರ್ಬೋದು, ಮತ್ತು ಮಸಾಲೆ ವಡೆ ಆಗಿರ್ಬೋದು, ಅದೆಲ್ಲ ಅದೇ ಥರ ಟೇಸ್ಟ್ ಇತ್ತು. ಆಮೇಲೆ ಇಲ್ಲಿ ಆರ್ಡ್ರ್ ತೊಗೊಳ್ಳೋರು ಅಷ್ಟೇ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಫಸ್ಟ್ ಟೈಮ್ ಬಂದಿದ್ದೀರಾ, ಇದನ್ನು ಟ್ರೈ ಮಾಡಿ, ಆಮೇಲೆ ನೀವು 4 ಜನ ಬಂದರೆ ಇಷ್ಟು ಕ್ವಾಂಟಿಟಿ ನಿಮಗೆ ಸಾಕಾಗುತ್ತೆ, ಅಥವಾ ಈ ಥರ ತೊಗೊಳ್ಳಿ ಅಂತ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದೊಂದು ಪ್ಲಸ್ ಪಾಯಿಂಟು. ಅದೇ ಥರ ನಾವಿಲ್ಲಿ ಊಟ ತೊಗೊಂಡಿದ್ವಿ ಡಿನ್ನರ್ ಟೈಮ್ಗೆ ಹೋಗಿದ್ರಿಂದ. ಅದಕ್ಕೆ ಮುಂಚೆನೇ ನಾವು ಸ್ಟಾರ್ಟರ್ ತೊಗೊಳ್ದೇ ಇದ್ರೂ ಆಗ್ತಿತ್ತು. ಯಾಕೆಂದರೆ ಇಲ್ಲೆಲ್ಲ ಲಾರ್ಜ್ ಕ್ವಾಂಟಿಟಿಲಿ ಕೊಡ್ತಾರೆ ರೀ. ಫಸ್ಟ್ ಟೈಮ್ ಬಂದಿದ್ದಲ್ವಾ, ನೋಡೋಣ ಅಂತ ಅಂದ್ಬಿಟ್ಟು ಇದು ಕಾಲಿಫ್ಲವರ್ದು ಒಂದು ಸ್ಟಾರ್ಟರ್ ಆರ್ಡ್ರ್ ಮಾಡಿದರು ಮಕ್ಕಳು. ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಅದ್ರ ಜೊತೆಗೆ ಒಂದು ಪುದೀನ ಚಟ್ನಿ ಕೊಟ್ಟಿದ್ದರು, ಒಂದಷ್ಟು ಜ್ಯೂಸು ಮತ್ತು ಲಸ್ಸಿ ಎಲ್ಲ ಆರ್ಡ್ರ್ ಮಾಡಿದರು. ನೋಡಿ, ಇದೊಂಥರ ವಿಭಿನ್ನವಾಗಿ ಸರ್ವ್ ಮಾಡಿದರು ಊಟನ. ಇದು ಕೇರಳದಲ್ಲೂ ನಾನು ಈ ಥರ ಸರ್ವ್ ಮಾಡೋದನ್ನ ನೋಡಿದ್ದೀನಿ. ಕೆಳಗಡೆ ರೈಸು, ಮೇಲ್ಗಡೆ ಒಂದು ಸೊಪ್ಪಿನ ಚಟ್ನಿ ಮತ್ತು ದಾಲು ಮತ್ತು ಸಣ್ಣ ಈರುಳ್ಳಿ ಗೊಜ್ಜು, ಒಂದು ಮಸಾಲೆ ವಡೆ, ಇನ್ಸ್ಟೆಂಟ್ ಮಾವಿನಕಾಯಿ ಪಿಕ್ಕಲ್ಲು ಮತ್ತು ಡ್ರೈ ಆಲೂಗೆಡ್ಡೆ ಸಬ್ಜಿ ಮತ್ತು ರಸಮ್ ನೋಡ್ತಾ ಇರೋದು ಇದ್ರದ್ದು ಬೀಟ್ರೂಟ್ ರಸಮ್ಮು ಮತ್ತು ನುಗ್ಗೆಕಾಯಿ ಸಾಂಬಾರು. ಇಷ್ಟು ಕೊಟ್ಟಿದ್ದರು. ಒಬ್ಬರು ಊಟ ಮಾಡೋಕ್ಕಾಗೋದೇ ಇಲ್ಲ ರೀ, ಇಬ್ಬಿಬ್ಬರು ಶೇರ್ ಮಾಡ್ಕೊಂಡು ತಿನ್ನಬೇಕು, ಅಷ್ಟು ಕೊಡ್ತಾರೆ. ಮೇಲ್ಗಡೆ ಒಂದು ದೊಡ್ಡ ಪಾಪಡ್ ಇರುತ್ತೆ, ಅದನ್ನು ಕ್ಲೋಸ್ ಮಾಡಿ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ. ಊಟನೂ ಕೂಡ ಅಷ್ಟೇ ರುಚಿಯಾಗಿತ್ತು. ನೀವು ಇನ್ನೂ ಟೇಸ್ಟ್ ಮಾಡಿಲ್ಲ ಅಂದರೆ ಹೋಗಿ ಸರೌಂಡಿಂಗ್ಸಲ್ಲಿರೋರು ಯಾರು ನೋಡ್ತಾ ಇದ್ದರೆ ಟೇಸ್ಟ್ ಮಾಡಿ ನೋಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತಂದರೆ ತಿಳಿಸಿ. ಅದು ಒಂದು ಸರಿ ಟ್ರೈ ಮಾಡಿಬಿಟ್ಟು ತಿಳಿಸಿ ನಿಮ್ಗೇನು ಅನ್ನಿಸ್ತು ಅಂತ. ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಹೋಗಿದ್ದಂಥದ್ದು gilroy ಅಂತಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಬೆಳ್ಳುಳ್ಳಿ ಮೇಯ್ನು ಇಲ್ಲಿ california ಸ್ಟೇಟಲ್ಲಿರುವಂಥದ್ದು ಇದು gilroy ಅನ್ನೋ ಒಂದು ಜಾಗ. ಇದನ್ನು capitalifgarlic world ಅಂತ ಕರೀತಾರಂತೆ. ಬೆಳ್ಳುಳ್ಳಿನ ತುಂಬ ಜಾಸ್ತಿ ಬೆಳೆಯುವಂಥ ಜಾಗ ಅಂತ ಇದು. ಆಮೇಲೆ ಇಲ್ಲಿ ಒಂದಷ್ಟು ಜಾಸ್ತಿ ಎಲ್ಲ ಬೆಳ್ಳುಳ್ಳಿ ಜಾಸ್ತಿ ಬೆಳೆಯೋದ್ರಿಂದ ಇಲ್ಲಿ ಈ ಪ್ಲೇಸಲ್ಲಿ ಬೆಳ್ಳುಳ್ಳಿ ಫ್ಲೇವರ್ದೇ ಜಾಸ್ತಿ ಎಲ್ಲ ಫುಡ್ಡು ಐಟಮ್ಸು ಸಿಕ್ಕತ್ತೆ. ನಾವು ಒಂದಷ್ಟು ತೊಗೊಂಡು ಬಂದ್ವಿ. ಹಂಗೇನೆ ಇಲ್ಲಿ ಮುಂಚೆ ಫುಡ್ ಫೆಸ್ಟಿವಲ್ ನಡೀತಾ ಇತ್ತಂತೆ ಪ್ರತಿ ವರ್ಷ. 2019ರಲ್ಲಿ ನಿಲ್ಲಿಸ್ಬಿಟ್ಟಿದ್ರಂತೆ, ಒಂದು ಶೂಟೌಟಾಗಿ ನಿಲ್ಲಿಸ್ಬಿಟ್ಟಿದ್ರಂತೆ. ಆಮೇಲೆ ಕೋವಿಡ್ ಬಂತು, ಮುಂದುವರಿಲೇ ಇಲ್ಲ. ಇವಾಗ ಇದೇ ಜುಲೈ 25ರಿಂದ 29 ತನಕ ಏನೋ ಫುಡ್ ಫೆಸ್ಟಿವಲ್ ಇಲ್ಲಿ ನಡೀತು ಪುನಃ ಅಂತ ನಾನು ನೋಡ್ದಂಗೆ ಆಯಿತು. ಆದರೆ ನಾವು ಹೋಗಿದ್ದು ಅದಕ್ಕೂ ಮುಂಚೆ ಒಂದು ಬೀಚ್, ಕ್ಯಾರಮಲ್ ಬೀಚ್ಗೆ ಹೋಗಿದ್ವಿ. ಅದ್ರ ವೀಡಿಯೋನೂ ಹಾಕಿದ್ದೀನಿ ನೋಡಿ. ಆ ಬೀಚ್ಗೆ ಹೋಗುವಾಗ ಮೇಯ್ನ್ ರೋಡಲ್ಲಿ ಈ ಪ್ಲೇಸ್ ಬರುವಂಥದ್ದು. ಘಮ್ ಅಂತ ಫ್ಲೇವರು ಆ ರೋಡಲ್ಲಿ ವೆಹಿಕಲ್ಗೆಲ್ಲ ಓಡಾಡೋರಿಗೆಲ್ಲ ಈ ಫ್ಲೇವರು ಮೂಗಿಗೆ ಬಡಿಯುತ್ತೆ ಆ ಫ್ಲೇವರು. ನಾವು ಹಂಗೆ ಇದೇನಿದು ಬೆಳ್ಳುಳ್ಳಿ ಫ್ಲೇವರು ಅಂತ ಅವತ್ತು ಕೇಳಿದಾಗ ಮಕ್ಳು ಹೇಳಿದರು, ಇಲ್ಲಿ ಈ ಥರ ಇದೆ ಹೋಗೋಣ, ಇವತ್ತು ಬೇಡ ಇನ್ನೊಂದು ದಿವಸ ಹೋಗೋಣ, ಟೈಮ್ ಮ್ಯಾನೇಜ್ ಆಗೋದಿಲ್ಲ ಎರಡು ಕಡೆನೂ ಹೋದರೆ ಅಂತಂದ್ಬಿಟ್ಟು ಅವಾಗ ಬರೀ ಕಾರ್ಮಲ್ ಬೀಚ್ ನೋಡ್ಕೊಂಡು ಬಂದಿದ್ವಿ. ಇದು ಇನ್ನೊಂದು ದಿವಸ ಹೋಗಿದ್ದಂಥದ್ದು. ಇದೆಲ್ಲ ನೋಡ್ತಿದ್ದೀರಲ್ಲ, ಬೆಳ್ಳುಳ್ಳಿ ಆಕಾರದಲ್ಲೇ ಇದೆ. ಇದೆಲ್ಲ ಒಂದಷ್ಟು ಮೆಮೊರಿಗೆ ಈ ಜಾಗಕ್ಕೆ ಹೋಗಿದ್ವಿ ಅಂತ ದೂರ ದೂರಿಂದ ಹಿಂಗೆ ಹೋಗಿರ್ತೀವಲ್ವ, ಮೆಮೊರಿಗೆ ಬೇಕು ಅಂದರೆ ತೊಗೊಂಡು ಬಂದು ಮನೇಲಿ ಇಟ್ಕೋಬೋದು. ಆ ಥರದ್ದು ಇಲ್ಲಿ ಸಣ್ಣ ಪುಟ್ಟ ಒಂದು ಪ್ರವಾಸಿ ತಾಣಗಳಲ್ಲೂ ಆ ಪ್ಲೇಸಿಗೆ ಸಂಬಂಧಪಟ್ಟಂಥ ಒಂದಷ್ಟು ಗಿಫ್ಟ್ ಐಟಮ್ಸ್ ಎಲ್ಲ ಸಿಕ್ಕೋ ಥರ ಒಂದೊಂದು ಸ್ಟೋರ್ ಇದ್ದೇ ಇರುತ್ತೆ ಎಲ್ಲ ಕಡೆನೂ. ಹಂಗೆ ನಮ್ಮ ಕಡೆ ಈ ಚಟ್ನಿ ಪುಡಿ, ಸಾಂಬಾರು ಪುಡಿ, ಹುಳಿ ಪುಡಿ ಅಂತೆಲ್ಲ ಮಾಡಿ ಸೇಲ್ ಮಾಡ್ತಾರಲ್ವ, ಅದೇ ಥರ ಇಲ್ಲಿ ಎಲ್ಲ ಥರದ ಪುಡಿನೂ ಸಿಕ್ಕತ್ತೆ. ಆದರೆ ಮೇಯ್ನು ಬೇಸ್ ಗಾರ್ಲಿಕ್ದಾಗಿರುತ್ತೆ. ಪಿಕಲ್ಸ್ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಒಂದಷ್ಟು ಈ ಥರ ಪುಡಿಗಳು ಈ ಪಿಜ್ಜಾಗೆಲ್ಲ ಹಾಕ್ತಾರೆ ಸೀಸ್ನಿಂಗ್ ಅಂತ ನೋಡಿ, ಆ ಥರದ ಪುಡಿಗಳು. ಆದರೆ ಇಲ್ಲಿ ಡಿಫ್ರೆಂಟ್ ಆಗಿರುತ್ತೆ. ಬೆಳ್ಳುಳ್ಳಿ ನೋಡ್ತಾ ಇದ್ದೀರಲ್ಲ, ಬೆಳ್ಳುಳ್ಳಿದು ಬೇಸು ಜಾಸ್ತಿ ಇರುತ್ತೆ. ನಾನು ಒಂಥರ ಪೌಡ್ರ್ ತೊಗೊಂಡಿದ್ದೀನಿ, ಅದನ್ನು ನಾವು ಯಾವುದಕ್ಕಾದ್ರು ಬ್ರೆಡ್ ಟೋಸ್ಟು ಅದು ಇದು ಮಾಡ್ಕೊಂಡ್ರೆ ಹಾಕೋಬೋದು ಅಂತ ಹೇಳಿದ್ರು ಮಕ್ಕಳು. ಅವರು ಪಿಕ್ಕಲ್ ತೊಗೊಂಡಿದ್ದಾರೆ, ಗಾರ್ಲಿಕ್ ಪಿಕ್ಕಲ್ ಎಲ್ಲ. ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ. ಅದು ಬಿಟ್ಟರೆ ಈ ಥರ ಈ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ಬಾದಾಮಿ, ಗೋಡಂಬಿ, ಪಿಸ್ತಾ ಈ ಥರದ್ದೆಲ್ಲ ನಾವು ಪೆಪ್ಪರ್ ಪೌಡ್ರದ್ದು ಮತ್ತು ಚಿಲ್ಲಿ ಪೌಡರು, ಬರೀ ಸಾಲ್ಟು ಈ ಥರದ್ದು ತಿಂತೀವಲ್ವ, ಈ ಚಿಪ್ಸ್ ಆಗಲಿ ಇದಾಗಲಿ, ಈ ಪೀನಟ್ ಆಗಿರ್ಬೋದು ಈ ಥರದ್ದೆಲ್ಲ. ಆದರೆ ಇಲ್ಲಿ ಅದ್ರ ಜೊತೆಗೆ ಈ ಗಾರ್ಲಿಕ್ ಫ್ಲೇವರ್ ಹಾಕಿರ್ತಾರೆ ಜಾಸ್ತಿ. ಎಲ್ಲದರಲ್ಲೂ ಗಾರ್ಲಿಕ್ ಇರುತ್ತೆ, ಅದ್ರ ಮೇಲೆ ಬೇರೆ ಬೇರೆ ಇದು ಹಾಕಿರ್ತಾರೆ ಪುಡಿಗಳು, ಚಿಲ್ಲಿ ಪೌಡ್ರಾ, ಮಸಾಲ ಪೌಡ್ರಾ ಅಥವಾ ಈ ಕರಿಮೆಣಸು ಪುಡಿನ, ಅದು ನಾವು ಚಾಯ್ಸ್ ನೋಡಿ ಟೇಸ್ಟ್ ಮಾಡಿ ತೊಗೋಬೋದು. ಈ ಥರ ಏನೇನೋ ಒಂದಷ್ಟಿತ್ತು ಎಲ್ಲ. ನಾನು ಆವಾಗಲೇ ಹೇಳ್ದಂಗೆ ಬೆಳ್ಳುಳ್ಳಿ ಐಸ್ ಕ್ರೀಮು ಇಲ್ಲಿ ಒಂದು ಟ್ರೈ ಮಾಡಲೇಬೇಕು ಅಂತ ಹೇಳಿದ್ಲು ಮಗಳು. ಟ್ರೈ ಮಾಡೋಣ ಅಂದ್ಕೊಂಡು ನೋಡಿ, ಅದೆಲ್ಲ ವೆಜಿಟೇಬಲ್ಸ್ದು. ಐಸ್ ಕ್ರೀಮ್ನು ಕೂಡ ಟೇಸ್ಟ್ ಮಾಡಿದ್ವಿ ನಾವು, ಚೆನ್ನಾಗಿತ್ತು. ಇದು ಬರೀ ಬೆಳ್ಳುಳ್ಳಿ ಎಸಳುಗಳನ್ನ ತೆಗೆದು ಅದಕ್ಕೆ ಸಾಲ್ಟು ಪೆಪ್ಪರ್ ಹಾಕಿರೋವಂಥದ್ದು, ಚೆನ್ನಾಗಿತ್ತು. ಅದನ್ನು ಟೇಸ್ಟ್ ಮಾಡಿದೆ. ಆಮೇಲೆ ಎಲ್ಲ ಕಡೆಯೂ ನಾನು ನೋಡ್ತಾ ಇದ್ದೆ, ಇಲ್ಲಿಗೆ ಬಂದಾಗಲಿಂದ ಈರುಳ್ಳಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಪ್ರತಿಯೊಂದು ವೆಜಿಟೇಬಲ್ಸು ಅಷ್ಟೇ ತುಂಬ ದಪ್ಪ ಇರುತ್ತೆ. ನಾವು ಮಕ್ಳಿಗೆ ಇಲ್ಲಿಗೆ ಬಂದಾಗ ಹೇಳ್ತಾ ಇದ್ವಿ, ಒಂದು ಈರುಳ್ಳಿ ತೊಗೊಂಬ, ಬೆಳ್ಳುಳ್ಳಿ ತೊಗೊಂಬ, ಟೊಮೆಟೊ ತೊಗೊಂಬ ಅಂದರೆ ಒಂದು ಬೇಕಾ ಎರಡು ಸಾಕಾ ಅಂತ ಕೇಳ್ತಿದ್ರು. ಯಾಕೆ ಹಿಂಗೆ ಕೇಳ್ತಾರೆ ಒಂದು ಬೇಕಾ ಎರಡು ಸಾಕಾ ಅಂತ, ಅರ್ಧ ಕೆ ಜಿನೋ 1 ಕೆ ಜಿನೋ ತರೋದಲ್ವಾ ಅಂತ ನಮಗನ್ನಿಸ್ತಾ ಇತ್ತು. ಆದರೆ ನೋಡಿ, ಈ ಥರ ಒಂದು ವೆಯ್ಟ್ನ ತೂಕನ ನೋಡೋವಂಥ ಒಂದು ಅವಕಾಶ ಸಿಕ್ತು ಅಂತ ನೋಡೇ ಬಿಟ್ವಿ ನಾವು. ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಈ ಥರ ಬರೋಷ್ಟು ಒಂದೊಂದು ಈರುಳ್ಳಿ ಒಂದೊಂದು ಟೊಮೊಟೊ ಇರುತ್ತೆ. ಅದಕ್ಕೆ ಮಕ್ಳು ಆ ಥರ ಕೇಳ್ತಾಯಿದ್ರು, ಒಂದು ಬೇಕಾ ಎರಡು ಸಾಕಾ ಅಂತ. ಅಷ್ಟು ದಪ್ಪ ದಪ್ಪ ಇರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ರೀ ಇಲ್ಲಿ ವೆಜಿಟೇಬಲ್ಸ್ದು. ಆಮೇಲೆ ನೋಡಿದ್ರಲ್ಲ, ಆವಾಗಲೇ ಹೇಳಿದ್ನಲ್ಲ ಗಾರ್ಲಿಕ್ ಐಸ್ ಕ್ರೀಮ್ ಅಂತ ಅಂದ್ಬಿಟ್ಟು ಇದೆ, ಚೆನ್ನಾಗಿತ್ತು. ಗಾರ್ಲಿಕ್ ಫ್ಲೇವರು ಇಷ್ಟಪಡೋರು, ಗಾರ್ಲಿಕ್ನ ತುಂಬ ಇಷ್ಟಪಡೋರು ಬೆಳ್ಳುಳ್ಳಿನ ಈ ಜಾಗಕ್ಕೆ ಬಂದು ಹೋಗಿ ಒಂದ್ಸರಿ ನೋಡಿ, gilroy ಅಂತಂದ್ಬಿಟ್ಟು. ಅದಾದಮೇಲೆ ಅಲ್ಲೇ ಒಂದು ಸ್ವಲ್ಪ ದೂರ ಒಂದು 10 ನಿಮಿಷ travel ಮಾಡಿದ್ರೆ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಸಿಕ್ಕುತ್ತೆ. ಅಂದರೆ ಇಲ್ಲೆಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಎಲ್ಲ ಔಟ್ಲೆಟ್ಟು ಆ ಥರ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಕ್ಕುತ್ತೆ ಅಂತ ಅಲ್ಲಿ ಹೋಗಿದ್ರು. ನೋಡ್ತಾ ಇದ್ದೀರಲ್ಲ, ಇದು ಪೆಟ್ ಫ್ರೆಂಡ್ಲಿ ದೇಶ ಅಂತ ಎಲ್ಲರಿಗೂ ಗೊತ್ತು. ನಾನು ನನ್ನ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ಜನಸಂಖ್ಯೆ ಎಷ್ಟಿರುತ್ತೋ ಅಷ್ಟೇ ಈ ಪಪ್ಪಿಗಳನ್ನೂ ಕೂಡ ಕರ್ಕೊಂಬಂದಿರ್ತಾರೆ. ವೆಲ್ ಟ್ರೈನ್ಡ್ ಅವು, ತುಂಬ ಅವು ಪಾಡ್ಗವು ಇರುತ್ತೆ, ಏನು ತೊಂದರೆ ಏನಿಲ್ಲ. ಹಾಗೇನೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಡಿನ್ನರ್ಗೆ ಬಂದಿದ್ದಿದ್ದು. ಅವಾಗ ಸಾಪಾಡು ಅನ್ನೋದು ತೋರಿಸಿದ್ನಲ್ಲ, ಅದು ಒಂದು ದಿವಸ ಹೋಗಿದ್ದಂಥದ್ದು. ಇದು ನೆಕ್ಸ್ಟ್ ಡೇ garlicworldಗೆ ಹೋಗಿದ್ವಲ್ಲ, ಆವತ್ತು ಅಲ್ಲಿಂದ ಬರ್ತಾ ಈ ಸ್ಯಾನ್ ಪೆಡೋರೋ ಅನ್ನೋ ಸ್ಟ್ರೀಟ್ಗೆ ಕರ್ಕೊಂಡು ಬಂದಿದ್ದಂಥದ್ದು. ಇಲ್ಲಿ ಪಿಜ್ಜಾ, ಮೋಮೋಸು ಎಲ್ಲ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡೋಣ ಅಂತ. ಚೆನ್ನಾಗಿತ್ತು. ಅಂದರೆ ಇಲ್ಲಿ ಪಿಜ್ಜಾಗೂ ನಾವು ಇಂಡಿಯಾದಲ್ಲಿ ತಿಂತೀವಲ್ವ ಪಿಜ್ಜಾಗೂ ನಮ್ಮ ಒಂದಷ್ಟು ಫ್ಲೇವರ್ನ ಯಾವುದೇ ದೇಶದವರಾದರೂ ಅಷ್ಟೇ ಅಲ್ವಾ, ಅವ್ರ ಫ್ಲೇವರ್ಸ್ನ ಒಂದು ಸ್ವಲ್ಪ ಅಡಾಪ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ಫುಡ್ನ ಪ್ರಿಪೇರ್ ಮಾಡ್ತಾರೆ. ಹಾಗೆ ನಮ್ಮ ದೇಶದಲ್ಲಿ ನಮ್ಮ ಮಸಾಲೆಗಳನ್ನ ಸ್ವಲ್ಪ ಆ್ಯಡ್ ಮಾಡಿ ಮಾಡ್ತಾರೆ ಅನಿಸುತ್ತೆ. ಇಲ್ಲಿಗೆ ತಕ್ಕಂಗೆ ಮಾಡ್ತಾರೆ. ಆದ್ದರಿಂದ ಪಿಜ್ಜಾ ಇಲ್ಲಿದೇ ಡಿಫ್ರೆಂಟ್ ಟೇಸ್ಟು, ನಮ್ಮ ದೇಶದಲ್ಲಿ ನಾವು ತಿಂತೀವಲ್ವ ಅದೇ ಡಿಫ್ರೆಂಟ್ ಟೇಸ್ಟು ಅಂತ ನನಗನ್ನಿಸ್ತು. ಮೋಮೋಸ್ ಏನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನನಗೆ ಮೋಮೋಸ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಅದನ್ನೇನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ದೊಡ್ಡದಾಗಿತ್ತು ಫುಡ್ ಕೋರ್ಟು. ಇಲ್ಲೆಲ್ಲ ಫುಡ್ ತೊಗೊಂಡು ಹೊರಗಡೆ ಕೂತ್ಕೊಂಡು ಬೇಕಾದ್ರೆ ತಿನ್ಬೋದು, ಆ ಆಪ್ಷನ್ನು ಕೂಡ ಇದೆ. ಇದೇನೋ ಒಂದು 3-4 ಥರ ಕಲರ್ ಇರೋವಂಥದ್ದು, ಈಗೆಲ್ಲ ಅದು ಇದು ಮೋಚ ಅದು ಇದು ಅಂತೆಲ್ಲ ಬರುತ್ತಲ್ಲ, ಆ ಥರದನ್ನ ಟ್ರೈ ಮಾಡಿ ಇಷ್ಟ ಆದರೆ ಮುಂದುವರ್ಸ್ಕೊಂಡು ಹೋಗೋದು, ಇಲ್ಲಾಂದರೆ ಡ್ರಾಪ್ ಮಾಡೋದು ಅಂತ ಮಕ್ಕಳು ಹೊಸ ಹೊಸ ಫುಡ್ನ ಟ್ರೈ ಮಾಡ್ತಾ ಇರ್ತಾರೆ. ಇಷ್ಟ ಆದರೆ ನೆಕ್ಸ್ಟ್ ತೊಗೋತಾರೆ, ಇಲ್ಲಾಂದರೆ ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಆ ಥರ ನನಗೆ ಒಂದು ಸ್ವಲ್ಪ ಹೊಸ ಹೊಸದನ್ನೆಲ್ಲ ಟೇಸ್ಟ್ ಮಾಡಬೇಕು ಅಂದರೆ ಸ್ವಲ್ಪ ಹಿಂಜರಿಕೆ ಇದೆ. ಹೇಳಿದ್ನಲ್ಲ, ಪಿಜ್ಜಾ ತುಂಬ ದೊಡ್ಡದಾಗಿರುತ್ತೆ, ಅದರ ಟೇಸ್ಟ್ ವಿಭಿನ್ನವಾಗಿರುತ್ತೆ. ಈಗ ನೋಡ್ತಿದ್ದೀರಲ್ಲ ಈ ಮನೆ, ಇಂಥ ಹೈಫೈ ಪ್ಲೇಸಲ್ಲಿ ಈ ಮನೆ ಏನಕ್ಕೆ ಅಂತಂದರೆ ಮುಂಚೆ ಈ ಜಾಗ ಈ ಥರ ಇತ್ತಂತೆ. ಇವಾಗ ಇಲ್ಲಿ ಇಂಪ್ರೂವ್ ಆಗಿ ಆಗಿ ಆ ಮನೆ ಒಂದನ್ನು ಮಾತ್ರ ಹಂಗೆ ಇಟ್ಕೊಂಡು ಇದನ್ನೆಲ್ಲ ಮಾಡ್ರನೈಸ್ ಮಾಡ್ಕೊಂಡಿರೋವಂಥದ್ದಂತೆ. ಈಗ ತೋರಿಸ್ತಿರೋ ಕ್ಲಿಪ್ಪಿಂಗು ಹೆಲ್ಪ್ಫುಲ್ ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಡೆ ಇಲ್ಲಿ ಮಾಲ್ಗಳಲ್ಲಿ ಮತ್ತು ಒಂದಷ್ಟು ಈ ಥರ ರೆಸ್ಟೋರೆಂಟ್ಗೆ ಎಂಟರ್ ಆಗಬೇಕಾದ್ರೆ ಈ ಥರ ಕವರ್ನ ಇಟ್ಟಿರ್ತಾರೆ. ಹೊರಗಡೆ ಏನಾದರೂ ಮಳೆ ಬರ್ತಿದ್ರೆ ಅಂಬ್ರಲಾನ ಆ ಕವರ್ಗೆ ಹಾಕ್ಬಿಟ್ಟು ಒಳಗಡೆ ನಾವು ತೊಗೊಂಡೋಗ್ಬೋದು. ಇಲ್ಲ ಹಂಗೆ ಫೋಲ್ಡ್ ಮಾಡಿ ನಾವು ತೊಗೊಂಡೊಟ್ಟೋದ್ರೆ ಆ ನೀರು ಬಿದ್ದು ಎಲ್ಲ ಗಲೀಜಾಗುವಂಥ ಚಾನ್ಸಸ್ ಇರುತ್ತೆ ಅಲ್ವಾ. ಒಂದು ಸ್ವಲ್ಪ ಒಳ್ಳೆಯದು ಅಂತ ಅನ್ನಿಸ್ತು ಆ ಐಡಿಯಾ ನನಗೆ. ಇಲ್ಲಿ ನಮಗೆ ರೋಡಲ್ಲಿ ಕಾರ್ಗಳು ಬಿಟ್ಟರೆ ನಮ್ಮ ಕಡೆ ಎಲ್ಲ ಟೂ ವೀಲರ್ ಜಾಸ್ತಿ ಅಲ್ವಾ, ಸ್ಕೂಟರ್ಗಳು. ಇಲ್ಲಲ್ಲ, ಸೈಕಲ್ಗಳೇ. ಕಾರ್ ಬಿಟ್ಟರೆ ನೆಕ್ಸ್ಟ್ ಆ ಥರ ಸೈಕಲ್ಗಳೇ ನಮಗೆ ಸಿಕ್ಕುವಂಥದ್ದು. ನೋಡಿ, ಅದನ್ನು ನಿಲ್ಸೋಕ್ಕೂ ಕೂಡ ಈ ಥರ ವ್ಯವಸ್ಥೆ ಇದೆ. ಪಾರ್ಕಿಂಗ್ ನಮ್ಮ ಕಡೆ ಹೆಂಗೆ ಕಾರ್ ಪಾರ್ಕಿಂಗು, ಟೂ ವೀಲರ್ ಪಾರ್ಕಿಂಗಿಗೆ ವ್ಯವಸ್ಥೆ ಇದೆಯೋ ಅದೇ ಥರ ಸೈಕಲ್ಗೂ ಕೂಡ ವ್ಯವಸ್ಥೆ ಇದೆ. ಗಣಪತಿ ಹಬ್ಬಕ್ಕೋಸ್ಕರ ಇಲ್ಲಿ ಇಂಡಿಯನ್ ಸ್ಟೋರ್ಗಳಲ್ಲಿ ಆಗಲೇ ಗಣೇಶನ ಐಡಲ್ಸ್ ಆಗಿರ್ಬೋದು, ಈ ರಾಖಿ ಹಬ್ಬ ಬರ್ತಾ ಇದೆ, ಅದಕ್ಕೆ ತಕ್ಕಂಥ ರಾಖಿಗಳಾಗಿರ್ಬೋದು, ಗಾರ್ಲೆಂಡ್ಸ್ ಆಗಿರ್ಬೋದು, ಎಲ್ಲ ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ, ಹೋಗಿ ತೊಗೋಬೋದು. ಅದಾದಮೇಲೆ ಇದು ನೆಕ್ಸ್ಟ್ ಇನ್ನೊಂದು ದಿವಸ ನಾವು ಹೋಗಿದ್ದಂಥದ್ದು. ಏನಪ್ಪ ಒಂದೇ ದಿವಸ ಇಷ್ಟೊಂದು ಫುಡ್ ತಿಂದ್ರ ಅಂತ ಕೇಳಬೇಡಿ.
ನಾನು ಇನ್ನೊಂದು ದಿವಸ ನಾವು ಇಂಡಿಯನ್ ಫುಡ್, ಇದು ಇಂಡಿಯನ್ ಮಾರ್ಕೆಟ್ ಅಂತ ಇದೆ ಅಲ್ವಾ, ಅಲ್ಲಿಗೆ ಒಂದು ಸ್ವಲ್ಪ ಗ್ರೋಸರಿ ವೆಜಿಟೇಬಲ್ಸ್ ತರೋಕ್ಕೆ ಅಂತ ಹೋದಾಗ ಅಲ್ಲಿ ರಾಜಸ್ಥಾನಿ ಸ್ಟೈಲ್ ಫುಡ್ಡು ಚೆನ್ನಾಗಿರುತ್ತಾ ಟ್ರೈ ಮಾಡೋಣ ಅಂದ್ಕೊಂಡು ಹೋಗಿದ್ದಂಥದ್ದು. ಇದು ಮಿರ್ಚಿ, ಗರಂ ಮಿರ್ಚಿ ಅಂತ ಇರಬೇಕು ಹೆಸರು. ಎಲ್ಲ ಕಡೆ ನಮ್ಮ ಕಡೆ ಹೆಂಗೆ ನಾವು ರಾಜಸ್ಥಾನಿ ಫುಡ್ಡು ಟೇಸ್ಟ್ ಮಾಡ್ತೀವೋ ಅದೇ ಥರ ಇತ್ತು. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಡೋನಟ್ ಥರ, ಅದು ಡೋನಟ್ ಅಲ್ಲ, ಇದು ದಾಲ್ ಬಾಟಿ ಅಂತ ಸಿಕ್ಕತ್ತೆ ನೋಡಿ, ಅವ್ರದ್ದು ರಾಜಸ್ಥಾನಿ ಅವ್ರದ್ದು ಸ್ಟೇಪಲ್ ಫುಡ್ಡು ಆ ಥರ. ಇದು ಬಾಟಿ, ಇದು ಇವರು ಈ ಥರ ನಮ್ಮ ಕಡೆ ಕಜ್ಜಾಯ ಅಂತೀವಿ ನೋಡಿ, ಡೋನಟ್ ಇರುತ್ತೆ ನೋಡಿ, ಆ ಶೇಪಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿದ್ರು ಅಂತ ನನಗನ್ನಿಸ್ತು. ನಾನು ಕೇಳಿರೋ ಪ್ರಕಾರ ದಾಲ್ ಬಾಟಿ ಅಂದರೆ ದಾಲ್ನ, ಅದು ಬಾಟಿನ ಒಲೆ ಕೆಂಡದಲ್ಲಿ ಸುಟ್ಬಿಟ್ಟು ಅದ್ರ ಮೇಲೆ ದಾಲು ಮತ್ತು ತುಪ್ಪ ಹಾಕ್ಕೊಂಡು ತಿನ್ನೋವಂಥದ್ದು ಅಂತ ನಾನು ಕೇಳಿರೋದು. ಇಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿದರು, ಇದು ಡೋನಟ್ ಥರ ಮಾಡಿದರು. ಒಂದು 3-4 ತುಂಬ ಚೆನ್ನಾಗಿತ್ತು. ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ನಾವೆಲ್ಲ ಕಡೆ ತಿಂತೀವಲ್ವ, ಅದೇ ಥರ ರಾಜಸ್ಥಾನಿ ಫ್ಲೇವರೇ ಕೊಡ್ತಿತ್ತು. ಇದೆಲ್ಲ ನಾನು ಹೇಳಿದ್ನಲ್ಲ, ನಮ್ಮ ಇಂಡಿಯನ್ ಗ್ರೋಸರಿ ಮತ್ತು ವೆಜಿಟೇಬಲ್ಸ್ ಎಲ್ಲ ತರಬೇಕಾಗಿತ್ತು ಅಂತ ಇದೆ, ಅದ್ರ ಮುಂದೆನೇ ಇದೆ. ತಗೊಂಡು ಒಂದಷ್ಟು ಈಗ ನೋಡ್ತಾ ಇದ್ದೀರಲ್ಲ ಕನ್ಯಾದಾನ್ ಅಂತ, ಇದು ಇಲ್ಲೇನಾದರೂ ಮದುವೆ ಗಿದ್ವೆ ಆದರೆ ನಮ್ಮ ಟ್ರೆಡಿಷನ್ ಸಂಬಂಧಪಟ್ಟಂಥ ಒಂದು ಇದು ಏನು ಹೇಳಿ ಸೀರೆಗಳಾಗಿರ್ಬೋದು, ಈ ಘಾಗ್ರಾ ಚೋಲಿ ಆಗಿರ್ಬೋದು, ಅದೆಲ್ಲ ಸಿಕ್ಕುವಂಥ ಒಂದು ಸ್ಟೋರ್ ಹೆಸರು ಕನ್ಯಾದಾನ್ ಅಂತ. ಈ ಗರಂ ಮಿರ್ಚಿ ಅಂಗಡಿ, ಈ ಹೋಟೆಲ್ ರೆಸ್ಟೋರೆಂಟ್ ಇದೆಯಲ್ಲ, ಅದ್ರ ಆಪೋಸಿಟೇ ಇದೆ. ಅದರ ಆಪೋಸಿಟ್ ಇದೊಂದು ಫುಡ್ ಕಾರ್ಟ್ ಕೂಡ ಇದೆ. ಇಲ್ಲಿ ಸ್ಟ್ರೀಟ್ ಫುಡ್ ಸಿಕ್ಕುವಂಥ ಪ್ಲೇಸ್ ಇದು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸುಮಾರಷ್ಟು ಪ್ರತಿ ಏರಿಯಾದಲ್ಲೂ 2-3 ನಾನು ನೋಡಿದ್ದೀನಿ. ಇಡ್ಲಿ, ದೋಸೆ ಈ ಥರ, ಮತ್ತು ಒಂದಷ್ಟು ಚಾಟ್ಸ್ ಐಟಮ್ ಸಿಕ್ಕುವಂಥದ್ದು, ಈ ಥರ ಪಂಜಾಬಿ ಐಟಮ್ ಸಿಕ್ಕುವಂಥದ್ದು, ಅವ್ರವ್ರ ಸ್ಟೇಟಿಗೆ ಸಂಬಂಧಪಟ್ಟಂಥ ಫುಡ್ ಕಾರ್ಟ್ಗಳನ್ನ ಇಟ್ಕೊಂಡಿದ್ದಾರೆ, ಇಂಡಿಯನ್ ಫುಡ್ ಸಿಕ್ಕುವಂಥದ್ದು. ಅದಕ್ಕೋಸ್ಕರ ನಾವೇನು ಇಲ್ಲಿ ಈ ದೇಶದಲ್ಲಿದ್ದರೂ ಕೂಡ ಆ ಸ್ಟೇಟ್ನವರು ಅವ್ರ ಫುಡ್ನ ಮಿಸ್ ಮಾಡ್ಕೋತೀವಿ ಅಂತ ಅನ್ಸೋದಿಲ್ಲ. ಟೇಸ್ಟು ಹಂಗೆ ಬರುತ್ತೆ. ಇಲ್ಲಿ ತರಕಾರಿ ಆಗಿರ್ಬೋದು ಮತ್ತು ಗ್ರೋಸರಿ ಆಗಿರ್ಬೋದು, ಪ್ರತಿಯೊಂದು ಹೈ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅಂತ ನನಗನ್ನಿಸ್ತು. ಯಾಕೆ ಅಂತಂದರೆ ಇಲ್ಲಿ ತುಂಬ ಕೇರ್ ತೊಗೋತಾರಂತೆ. ಒಂದು ಚೂರು ರಿವ್ಯೂಸಲ್ಲಿ ಬ್ಯಾಡ್ ನೇಮ್ ಬಂದರೂ ಕಷ್ಟ ಅಂತಂದ್ಬಿಟ್ಟು ಮೇಂಟೈನ್ನ ಹೈಜಿನಿಕ್ಕಾಗಿ ಸ್ವಲ್ಪ ಮಾಡ್ತಾರಂತೆ, ಕ್ಲೀನಾಗಿ. ಈ ಯಾವುದೋ ಒಂದರಲ್ಲಿ ಸ್ವಲ್ಪ ಒಳಗಡೆ ಹೋಗಿ ಫುಡ್ ಇನ್ಸ್ಪೆಕ್ಟರ್ಗಳೆಲ್ಲ ಚೆಕ್ ಮಾಡಿದಾಗ ಸ್ವಲ್ಪ ಗಲೀಜಿತ್ತು ಅಂದರೂ ಆ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿಬಿಡ್ತಾರಂತೆ. ಆ ಥರದ್ದೆಲ್ಲ ಅವಾಗವಾಗ ಚೆಕ್ ಮಾಡ್ತಾ ಇರ್ತಾರಂತೆ. ಅದಕ್ಕೋಸ್ಕರ ಇಲ್ಲೆಲ್ಲ ಹೈಜಿನಿಕ್ ಆಗಿರುತ್ತೆ, ನೀಟಾಗಿರುತ್ತೆ ಅಂತ ಹೇಳ್ತಾಯಿದ್ರು ಮಕ್ಕಳು. ನಾವು ನೋಡಿದ್ವಲ್ಲ, ತಿಂದು ನೋಡಿದ್ವಿ, ಜಾಗಗಳನ್ನೆಲ್ಲ ನೋಡಿದ್ದೀವಲ್ವ, ನನಗೂ ಹಂಗೆ ಅನ್ನಿಸ್ತು. ಎಲ್ಲೂ ಕೂಡ ನಾನು ಇದುವರೆಗೂ ಊಟ ತಿಂಡಿ ಮಾಡಿದ್ದೀನಲ್ವ, ಒಂದಷ್ಟು ರೆಸ್ಟೋರೆಂಟ್ಗಳಲ್ಲಿ ಹೊಟ್ಟೆ ಉಬ್ಬರ ಬರೋದಾಗಿರ್ಬೋದು, ಹೆವಿ ಅನ್ಸೋದಾಗಿರ್ಬೋದು, ಅದೆಲ್ಲ ಏನೂ ಅನಿಸಿಲ್ಲ. ತುಂಬ ಚೆನ್ನಾಗಿ ಟೇಸ್ಟ್ ವೈಸ್ ಚೆನ್ನಾಗಿದೆ. ಹಂಗೇನೆ ನಾವು ತರಕಾರಿ ತರೋಕ್ಕೆ ಹೋದಾಗಲೂ ಅಷ್ಟೇ, ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ, ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ, ನೀಟಾಗಿ ಪ್ರಿಸರ್ವ್ ಮಾಡಿರ್ತಾರೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಅನ್ನಿಸ್ತು. ಫ್ರೀ ಇದ್ದಾಗ ಹಳೆ ವೀಡಿಯೋಸ್ನೆಲ್ಲ ಹೋಗಿ ನೋಡಿ. ಒಂದಷ್ಟು ಇಲ್ಲಿ ಪ್ರವಾಸಿ ತಾಣಗಳದ್ದೆಲ್ಲ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.